ದೊಡ್ಡ ಮಳೆಯಿಂದಾಗಿ ಸಮಸ್ಯೆ ಆಗಿದೆ, ಸರಿ ಹೋಗುತ್ತೆ ಅಂತಾರೆ ಅವರು.
ನೋಡಿ ಅಜಿತ್, ದೊಡ್ಡ ಮಳೆ, ಇದಕ್ಕಿಂತ ದೊಡ್ಡ ಮಳೆ ಆಗಿದೆ. ಇದು 104 ಮಿಲಿಮೀಟರ್ ಮಳೆ ಬಿದ್ದಿದೆ, 116 ಬಿದ್ದಿದೆ. ಆದರೆ ಬೆಂಗಳೂರು ಕೆಪಾಸಿಟಿ 80 ಮಿಲಿಮೀಟರ್ ಮಳೆ ಬಿದ್ದರೆ ತಡ್ಕೊಳ್ಳಿಕ್ಕಾಗಲ್ಲ, ಅಷ್ಟು ಕೆಟ್ಟ ಪರಿಸ್ಥಿತಿ ಇದೆ. ನೋಡಿ, ಲಾಸ್ಟ್ ಟೈಮು ಸಾಯಿ ಲೇಔಟ್ಗೆ ಸಿದ್ದರಾಮಯ್ಯನವರು ಹೋಗಿದ್ರು, ನಿಮಗೆ ಚೆನ್ನಾಗಿ ಜ್ಞಾಪಕ ಇದೆ. ಇದೇ ರೀತಿ ಬೋಟಲ್ಲಿ ಹೋಗಿದ್ರು ಮಳೆ ಬಂದಾಗ. ಇದು ಹಿಂದಿನ ಸರ್ಕಾರದ ಪಾಪದ ಕೂಸು, ಮುಂದಿನ ವರ್ಷಕ್ಕೆ ನಾನು ಈ ಸಮಸ್ಯೆ ಬಗೆಹರಿಸ್ತೀನಿ, ನಾನು ಮಾತಂತೆ ನಡ್ಕೊಳ್ತೀನಿ ಅಂತ ಸಿದ್ದರಾಮಯ್ಯನವರು ಬೋಟಲ್ಲಿ ಹೋಗಿ DK Shivakumar ಅವರು ಹೇಳ್ಬಿಟ್ಟು ಬಂದರು. ನಿನ್ನೆ ದಿನ ಅದೇ ಸಾಯಿ ಲೇಔಟ್ಗೆ ಟ್ರ್ಯಾಕ್ಟ್ರಲ್ಲಿ BBMP commissioner ಹೋಗಿದ್ದಾರೆ ಅಜಿತ್. ನಿನ್ನೆ ಅದೇ ದಿನ ಸೇಮ್ ಸ್ಪಾಟ್ಗೆ ಲಾಸ್ಟ್ ಇಯರ್ ಏನಾಗಿತ್ತು ಹೋಗಿದೆ. ನಮ್ಮ ಸರ್ಕಾರ ಇದ್ದಾಗಲೂ ಈ ರೀತಿ ಫ್ಲಡ್ ಆಗಿದ್ದು ನಿಜ. ಅದರಲ್ಲಿ ಅರಕೆರೆನಲ್ಲಾಗಿತ್ತು, ಉತ್ತರಳ್ಳಿನಲ್ಲಾಗಿತ್ತು, ಬೊಮ್ಮನಹಳ್ಳಿನಲ್ಲಾಗಿತ್ತು, ಮಂಗಮ್ಮನಪಾಳ್ಯದಲ್ಲಾಗಿತ್ತು. ಒಂದೇ ವರ್ಷದಲ್ಲಿ 6 ತಿಂಗಳಲ್ಲಿ ವಾರ್ ಫುಟ್ಟಲ್ಲಿ ಕೆಲಸ ತೆಗೆದುಕೊಂಡು ವ್ಯಾಲಿ ಝೋನಲ್ಲಿ ಬರ್ತಕ್ಕಂಥ ಏನೇನು ಎನ್ಕ್ರೋಚ್ಮೆಂಟ್ ಇತ್ತು ಕ್ಲಿಯರ್ ಮಾಡೋರು, ಶಿಲ್ಟನ್ನು ಕ್ಲಿಯರ್ ಮಾಡೋರು, ತಡೆಗೋಡೆಗಳನ್ನು ಹಾಕಿದ್ರು. ಇವತ್ತು ಯಾಕೆ ಆ ಜಾಗದಲ್ಲಿ ಬೊಮ್ಮನಹಳ್ಳಿ, ಮಂಗಮ್ಮನಹಳ್ಳಿ, ಉತ್ತರಹಳ್ಳಿ, ಅರಕೆರೆ ಯಾಕೆ ಇವತ್ತು ಫ್ಲಡ್ ಆಗಿಲ್ಲ? ಆದಂಥ ಸಮಯದಲ್ಲಿ ಇನಿಷಿಯೇಟ್ ತೊಗೊಂಡು ಕೆಲಸ ಮಾಡ್ಬೇಕು ಸರ್. ಇವತ್ತು BBMP commissioner ಯಾರು? BBMP commissioner part time commissioner. ಇಲ್ಲಿ BBMP commissioner, ಅಲ್ಲಿ KRDL ಇದು ಕರ್ನಾಟಕ ಅರ್ಬನ್ ಡೆವಲಪ್ಮೆಂಟ್ಗೂ ಅವರೇ ಇನ್ಚಾರ್ಜು, ಹೋಮ್ ಡಿಪಾರ್ಟ್ಮೆಂಟ್ಗೂ ಅವರೇ ಇನ್ಚಾರ್ಜು. ಇಲ್ಲಿ ಇವತ್ತು ಮಹೇಶ್ವರನ್ ಬಂದಿದ್ರೆ BMRCLಗೂ ಅವರೇ, ಇವರೇ.
ಅಲ್ಲಿ ನೀವು ಹೇಳೋದೇನ್ರಿ ಅಂದರೆ ನಮ್ಮ ಸರ್ಕಾರದಲ್ಲೂ ಆಗಿತ್ತು, ಇವ್ರ ಸರ್ಕಾರದಲ್ಲೂ ಆಗಿದೆ.
ಇಲ್ಲ, ಇನ್ನೊಂದು ಹೇಳ್ತೀನಿ ಅಜಯ್, ಇಲ್ಲ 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 ಇಲ್ಲ, ನಮ್ಮ ಸರ್ಕಾರದಲ್ಲಿ ಆಗಿದ್ದು ನಾವು ಸ್ಟಾಪ್ ಮಾಡೋದಲ್ಲ.
ನೀವು
ಈ ವರ್ಷ ಆಗಿದ್ದನ್ನ ನೆಕ್ಸ್ಟ್ ಇಯರ್ ಮಳೆ ಬಂದಾಗಲ್ಲ ಆಗಲಿಲ್ಲ, ನಾವು ತಡೆದ್ವಲ್ಲ. ಬೊಮ್ಮನಹಳ್ಳಿ ಫ್ಲಡ್ ಆಯ್ತಾ ಈ ಸಲ? ಕೋರಮಂಗಲ ಫ್ಲಡ್ ಆಯ್ತಾ ಸರ್? ಏನು ನಮ್ಮಲ್ಲಿ ಇರ್ತಕ್ಕಂಥದ್ದು 3 valley zone sir. Koramangala valley zone, Challaghatta valley zone, Vrishabhavathi valley zone. Vrishabhavathi valley ಝೋನಲ್ಲಿ ಗಾಳಿ ಆಂಜನೇಯ ಸ್ವಾಮಿ ಹತ್ರ ಆಗ್ತಾ ಇತ್ತು. ಅಲ್ಲಿ ಒಂದಿನ ಆಯ್ತು, ಇದು ಕೆಂಪಾಂಬುದಿ ಕೆರೆ ತುಂಬಿ ಕರಿತಿಮ್ಮನಹಳ್ಳಿ ಕೆರೆ ಪಾರ್ಕ್ ಮಾಡಿಬಿಟ್ರು. ಆ ನೀರು ಏನಾಗೋದು ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನ ಹತ್ರ ಬರೋದು ಸರ್. ಸರ್ ಅಲ್ಲಿ ನೀರನ್ನ ನಿಲ್ಲಿಸೋದಕ್ಕೆ ವ್ಯವಸ್ಥೆ ಮಾಡಿ ರವಿ ಸುಬ್ರಹ್ಮಣ್ಯವರು, ನೀರು ಇವತ್ತು ಆಂಜನೇಯ ದೇವಸ್ಥಾನ ಫ್ಲಡ್ ಆಗೋದಿಲ್ಲ. ಈ ರೀತಿ ಪ್ಲ್ಯಾನ್ ಮಾಡ್ಕೋಬೇಕು. ತಡೆಗೋಡೆ ನಿರ್ಮಾಣ ಮಾಡ್ತೀನಿ ಅಂದರೆ ಬಾಟ್ಲ್ ನೆಕ್ ಪಾಯಿಂಟಲ್ಲಿ ಗಾರ್ಬೇಜನ್ನು ಕ್ಲಿಯರ್ ಮಾಡ್ಬೇಕು ಸರ್. ಈ DK Shivakumar ನೀರಾವರಿ ಇಲಾಖೆ, ಪಾರ್ಟಿ ಅಧ್ಯಕ್ಷರು, DCM ಸಮಾವೇಶ ಎಲ್ಲಿದೆ ಬೆಂಗಳೂರು ಕಡೆ ಗಮನ ಇವ್ರಿಗೆ? ಓನ್ಲಿ ರಿಯಲ್ ಎಸ್ಟೇಟ್ ಏಜೆನ್ಸಿಗಳ ಕಾರ್ಯಕ್ರಮಗಳನ್ನು ಮಾಡೋದ್ರ ಬಗ್ಗೆ, ಯೋಜನೆಗಳನ್ನ ರೂಪಿಸೋದ್ರ ಬಗ್ಗೆ ಇಷ್ಟ ಇದೆ ಹೊರತು ಬೆಂಗಳೂರು ಸಿಟಿ ಬಗ್ಗೆ totally DK Shivakumar negligence sir. ಇದು
ನಿಮ್ಮ MLAಗಳು ಎಷ್ಟು ಜನ ಇದ್ದಾರೆ ಸರ್ ಬೆಂಗಳೂರಲ್ಲಿ?
18 ಜನ ಇದ್ದಾರೆ ಸರ್.
18 ಜನರ ಕ್ಷೇತ್ರದಲ್ಲಿ ಆಗಿಲ್ವಾ ಇದು?
ನಮ್ಮ MLA ಝೋನಲ್ಲಿ ಕೇಳಿ, ಕೃಷ್ಣಪ್ಪನ ಕಾನ್ಸ್ಟಿಟ್ಯೂನ್ಸಿಲಿ ಆಗಿಲ್ಲ. ನಾನು ಮಾತಾಡ್ಕೊಂಡ್ ಬಂದೆ ಈಗ. ಬೊಮ್ಮನಹಳ್ಳಿನಲ್ಲಿ ಯಾಕಾಗಿಲ್ಲ ಸರ್? ಲಾಸ್ಟ್ ಟೈಮ್ ನಮ್ಮ ಸರ್ಕಾರ ಇದ್ದಾಗ ಆದಂಥದ್ದು ಇನಿಷಿಯೇಟ್ ತಗೊಂಡು ಕ್ಲಿಯರ್ ಮಾಡಿದ್ದಾರೆ ಸರ್, ಕ್ಲಿಯರ್ ಮಾಡಿದ್ದಾರೆ. ಗಾಳಿ ಆಂಜನೇಯದಲ್ಲಿ ನಮ್ಮ ಸರ್ಕಾರ ಇದ್ದಾಗ ಯಡಿಯೂರಪ್ಪನವರು 1 ಕೋಟಿ ದುಡ್ಡನ್ನು ಕೊಟ್ಟರು. ಯಾಕೆ ಇವತ್ತು ಸಮಸ್ಯೆ ಆಗ್ತಲ್ಲ? ನಿಂತ್ಕೊಂಡು ಯಡಿಯೂರಪ್ಪನವರು ಖುದ್ದಾಗಿ ಬಂದು ಭೇಟಿ ಕೊಟ್ಟರು ಸರ್.
ಕ್ಲಿಯರ್ ಮಾಡಿಕೊಟ್ಟಿದ್ದಾರೆ. ಕಾರಣ ಏನಂತ ಹೇಳಿ, ಕೆಂಪಾಂಬುದಿ ಕೆರೆಯಿಂದ ಬರುವಂಥ ನೀರನ್ನ ಕರಿತಿಮ್ಮನಹಳ್ಳಿ ಕೆರೆಯಲ್ಲಿ ತುಂಬಬೇಕಾಗಿತ್ತು. ಅಲ್ಲೇನಾಯ್ತು, ಪಾರ್ಕ್ ಮಾಡ್ಬಿಟ್ರು, ಒಡ್ಕೊಂಡು ಬರೋದು. ಈಗ ಅಲ್ಲಿ ನೀರು ಸ್ಟಾಕ್ ಆಗಿ ನಿಧಾನವಾಗಿ ಬರೋ ಥರ ಮಾಡಾಗಿದೆ ಸರ್. ಅದನ್ನ ಈ ರೀತಿ ಖುದ್ದಾಗಿ ಹೋಗಿ ಭೇಟಿ ಕೊಟ್ಟು ಮಾಡಬೇಕು. ರಾಮಲಿಂಗಾರೆಡ್ಡಿ ಅವ್ರಿಗೆ ಬೆಂಗಳೂರಿನ ಬಗ್ಗೆ ಇನ್ ಅಂಡ್ ಔಟ್ ಗೊತ್ತು. ಡಿ.ಕೆ. ಶಿವಕುಮಾರ್ ಏನು ಗೊತ್ತಿದೆ sir? Because of DK. Shivakumar negligence ಇಂದ ಇವತ್ತು ಬೆಂಗಳೂರು ಈ ಪರಿಸ್ಥಿತಿಗೆ ಬಂದಿದೆ ಸರ್. ಯಾರು ಬರ್ತಾರೆ ಬೆಂಗಳೂರು ಹಿಂಗಾದ್ರೆ, ಫ್ಲಡ್ ಆದ್ರೆ? ಯಾರು ಜವಾಬ್ದಾರಿ ಇದಕ್ಕೆ? ಬಿಜೆಪಿ ಸರ್ಕಾರ, ಬಿಜೆಪಿ ಸರ್ಕಾರದ ಪಾಪದ ಕೂಸು ಅಂತ ಹೇಳ್ತಾರೆ. ಸರ್ಕಾರ ಬಂದು 2 ವರ್ಷ ಆದ್ರೂ ಬಿಜೆಪಿ ಸರ್ಕಾರದ ಮೇಲೆ ಹೇಳ್ತಾರಲ್ಲ, ಜವಾಬ್ದಾರಿ ಇದೆಯಾ ಅವ್ರಿಗೆ? ಡಿ.ಕೆ. ಶಿವಕುಮಾರ್ ಹೊಸಪೇಟೆಯಲ್ಲಿ ಸಮಾವೇಶ ಮಾಡ್ಕೊಂಡು ಕೂತಿದ್ದಾರೆ. ಬೆಂಗಳೂರು ಉಸ್ತುವಾರಿ ಸಚಿವರು ಜವಾಬ್ದಾರಿ ತಗೋಬೇಕಲ್ವಾ, ಮಾಡ್ಬೇಕಲ್ವಾ? ಇದ್ರದ್ದು ವಾರ್ ರೂಮಲ್ಲಿ ಕೂತ್ಕೊಂಡು ಕತೆ ಹೇಳ್ಬಿಟ್ಟು ಬಂದ್ಬಿಟ್ರಾಗೋಯ್ತಾ ಡಿ.ಕೆ. ಶಿವಕುಮಾರ್ಗೆ? ಏನ್ ಮಾಡಿದ್ರ? ಫೆಬ್ರವರಿನಲ್ಲಿ ಹೇಳಿದ್ರೆ ಸರ್, ಏಪ್ರಿಲ್ ಎಂಡು ಮೇ ಫಸ್ಟ್ ವೀಕಲ್ಲಿ ದೊಡ್ಡ ಪ್ರಮಾಣದಲ್ಲಿ ಮಳೆ ಆಗುತ್ತೆ ಅಂತ.
ಅಲ್ರಿ, ಸಾಮಾನ್ಯ ಬೆಂಗಳೂರಿಗರ ಹಣೆ ಬರ ಬದಲಾಗೋದಿಲ್ವಲ್ಲ ಅಂತ ನಾನು ಕೇಳೋದು.
ಇಲ್ಲ ಸರ್, ಇಲ್ಲಿ ನೋಡಿ ಹವಾಮಾನ ಇಲಾಖೆ ಫೆಬ್ರವರಿ
ಯಾರು ಮುಖ್ಯಮಂತ್ರಿ ಆಗಿಲ್ಲದೆ ಇದ್ದಾಗ ಹಿಂಗೆ ಇದು ಆಗಿರಲಿಲ್ಲ ಹೇಳಿ ನನಗೆ.
ಸರ್ ನೋಡಿ
ಒಂದು CM ಪೀರಿಯಡಲ್ಲಿ ಇದಾಗಿಲ್ಲಪ್ಪ, ಅಥವಾ ಒಂದು ಸರ್ಕಾರದ ಪೀರಿಯಡ್ನಲ್ಲಿ ಇದಾಗಿ
ಸರ್ ಆಗಿದ್ದನ್ನ ಸರ್ ಆಯ್ತು ಸರ್, ಯಡಿಯೂರಪ್ಪನವ್ರು ಇದ್ದಾಗಲೂ ಹಿಂಗಾಗಿತ್ತು. ಆದ್ರೆ ಯಡಿಯೂರಪ್ಪನವರು ಹಿಂಗಾಗಿದ್ದನ್ನು ಈ ಸಲ ಯಾಕಾಗಿಲ್ಲ? ಅದನ್ನ ಅವರೇ 1 ಇಯರ್ ಅಲ್ಲಿ ಸರ್ ಮಾಡಿಕೊಟ್ರಲ್ಲ ಮಾಡಿ. Sai layout last year DKಶಿ ಇವರು ಸಿದ್ದರಾಮಯ್ಯನವರು ಹೋಗಿದ್ರು. ತಿರ್ಗಾ ಇವತ್ತು ಸಾಯಿ ಲೇಔಟ್ ಯಾಕೆ ಫ್ಲಡ್ ಆಯ್ತು? ಯಾಕೆ ಇನಿಷಿಯೇಟ್ ತಗೊಂಡಿಲ್ಲ? ಯಾಕೆ ಔಟ್ಲೆಟ್ನ ಕ್ಲಿಯರ್ ಮಾಡಲಿಲ್ಲ? ಹೆಂಗ್ ನೀರು ಬರ್ತಾ ಇದೆ, ನೀರನ್ನ ಹೆಂಗೆ ಔಟ್ಲೆಟ್ ಅಲ್ಲಿ ಕಳಿಸ್ಬೇಕು ಅನ್ನೋದು ಯೋಚನೆ ಮಾಡ್ಬೇಕಲ್ಲ ಕೂತ್ಕೊಂಡು. ಯಾರು sir DK. Shivakumar incharge minister, Ramalinga Reddy ಅಂತವ್ರು ಇದ್ದೀರಿ, ಇವತ್ತು ಕೆಲಸ ಆಗಿರೋದು ಸರ್. ರಾಮಲಿಂಗಾರೆಡ್ಡಿ ಅವರು ಬೆಂಗಳೂರು ಇನ್ ಅಂಡ್ ಔಟ್ ಗೊತ್ತು. ಡಿ.ಕೆ. ಶಿವಕುಮಾರ್ಗೆ ಏನು ಗೊತ್ತಿದೆ? ಏರ್ಪೋರ್ಟ್ ಅಲ್ಲಿ ಹೋಗಿ ರಿಯಲ್ ಎಸ್ಟೇಟ್ ಲಾಬಿ ಮಾಡು, ಇನ್ನೊಂದು ಯಾವುದೋ tunnel project real estate lobby ಮಾಡು, ಇನ್ನೊಂದು ಬಿಡದಿ ಟೌನ್ಶಿಪ್ ರಿಯಲ್ ಎಸ್ಟೇಟ್. ಇವ್ರಿಗೆ ಇದ್ರ ಬಗ್ಗೆ ಗಮನ ಇದೆ ಹೊರತು ಬೆಂಗಳೂರು ಬಗ್ಗೆ ಗಮನ ಇಲ್ಲ ಸರ್. ಬೆಂಗಳೂರು ಜನ ಟ್ಯಾಕ್ಸ್ ಕಟ್ಟಿ ಹಾಳಾಗಿ ಹೋಗ್ತಾ ಇದ್ದಾರೆ. ಇದು ಸೆಸ್ಸು, ಗಾರ್ಬೇಜ್ ಸೆಸ್ಸು, ಮನೆ ಟ್ಯಾಕ್ಸು, ಪ್ರತಿಯೊಂದಕ್ಕೂ ಟ್ಯಾಕ್ಸು.
ಅಲ್ಲ, ಬೆಂಗಳೂರಿನ
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.